ನಾಡವರ ಸಮುದಾಯದವರು ಇಡೀ ವಿಶ್ವದಲ್ಲಿ ಹಲವು ಕ್ಷೇತ್ರಗಳ ಮೂಲಕ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ನಾಡವರ ಭಾಷೆ ಮತ್ತು ಸಂಸ್ಕೃತಿಯಲ್ಲಿ ಹಲವು ವೈಶಿಷ್ಟ್ಯತೆಗಳಿವೆ. ಅವುಗಳನ್ನು ರಕ್ಷಿಸುವ ಮತ್ತು ಮುಂದಿನ ತಲೆಮಾರಿಗೆ ದಾಟಿಸುವ ಕೆಲಸ ಆಗಬೇಕಿದೆ ಎಂದು ಧಾರವಾಡದ ಖ್ಯಾತ ವೈದ್ಯ ಡಾಕ್ಟರ್ ಸಫನ್ ದೇವರಬಾವಿ ಹೇಳಿದರು. ದಾಂಡೇಲಿಯ ನಾಡವರ ಸಂಘದವರು ನಾಡವರ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಮುದಾಯದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತರ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಸಮಾಜದ ಪ್ರತಿಯೊಬ್ಬರೂ ಕೂಡ ಮಕ್ಕಳ ಶಿಕ್ಷಣಕ್ಕೆ ಹಾಗೂ ಅವರಿಗೊಂದು ಉತ್ತಮ ಶಿಕ್ಷಣ ನೀಡೋದಕ್ಕೆ ಮುಂದಾಗಬೇಕು ಎಂದರು.
ಪೇಷಂಟು ಅವನಿಗೆ ನಾವು ಆರ್ಥೋಪೆಡಿಕ್ ಸರ್ಜನ್, ಹೊಡೆಯೋದು ಬಡಿಯೋದು ಅವಾಜ್ ಭಾಳ ಇರ್ತದೆ. ಅವನಿಗೆ ಅಂತ ಅವಾಜ್ ಕೇಳೋದು ಮನ್ಸಿರ್ಲಿಲ್ಲ. ಅವ ಅಂತ ನನ್ನ ಕಿವಿಯಲ್ಲಿ ನನ್ನ ಏರ್ಪಾಡ್ಸ್ ಹಾಕೊಡ್ರಿ ಅಂತಂದು. ಫಸ್ಟ್ ನಮಗೆ ಇದೇನಪ್ಪ ಇದೆಲ್ಲ ಸರಿಯಲ್ಲ, but then I think that is the trend, so we have to change. So earpod ಹಾಕೊಟ್ಟ, ಅಷ್ಟಕ್ಕೆ ಮುಗಿಲಿಲ್ಲ. ಅಮೆಝಾನ್ ಪ್ರೈಮ್ ಆನ್ ಮಾಡ್ರಿ ಅಂತಂದ್ರೆ ಅಮೆಝಾನ್ ಪ್ರೈಮ್ ಆನ್ ಮಾಡ್ಕೊಂಡು ನಾನು ಮ್ಯೂಸಿಕ್ ಹಚ್ಕೊಂಡು ಏನು ಹಚ್ಕೊಂಡೋ ಗೊತ್ತಿಲ್ಲ, ಬಟ್ ವಾಸ್ ಕಂಫರ್ಟೇಬಲ್.
ಮುಖ್ಯ ಅತಿಥಿಗಳಾಗಿದ್ದ ಹುಬ್ಬಳ್ಳಿಯ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿ ಕೀರ್ತಿ ನಾಯಕ್ ಮಾತನಾಡಿ, ಸಮಾಜದ ವಿದ್ಯಾರ್ಥಿಗಳು ತಮ್ಮ ಸಾಧನೆಯ ಜೊತೆಗೆ ಸಮಾಜದ ಅಭಿವೃದ್ಧಿಯ ಬಗ್ಗೆ ಕೂಡ ಕಾಳಜಿ ವಹಿಸಬೇಕು. ನಿಖರವಾದ ಓದು ಮತ್ತು ಸಾಧಿಸುವ ಛಲ ಇದ್ರೆ ಗುರಿ ಮುಟ್ಟೋದು ಸುಲಭ ಸಾಧ್ಯ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಮಲಗಿದಾಗ ಕಾಣುವ ಕನಸಲ್ಲ, ನಾವು ಎದ್ದಿರುವಾಗ ಕಾಣುವ ಕನಸೇ ನಿಜವಾದ ಕನಸು. ಇದು ನಮ್ಮ ಗುರಿಯತ್ತ ಹೋಗುವ ಒಂದು ಕನಸು. ಈ ಗುರಿಯತ್ತ ಹೋಗುವ ಕನಸು ಕಂಡ ಮೇಲೆ ನಾವು ಆ ಗುರಿಯತ್ತ ಹೋಗುವ ದಾರಿಯನ್ನು ಹುಡುಕಬೇಕು. ಆ ದಾರಿ ನಮಗೆ ನಮಗೆ ಕ್ಲಿಯರ್ ಆಗಿ ಇದೇ ದಾರಿಯಲ್ಲಿ ಹೋದ್ರೆ ಅಷ್ಟೇ ನಮಗೆ ಪ್ರಯತ್ನ ಪಟ್ಟರೆ ನಮಗೆ ನಮ್ಮ ಗುರಿ ಸಕ್ಸಸ್ ಆಗುತ್ತೆ ಅಂತ ಒಂದು ಧೈರ್ಯ ಇರಬೇಕು. ಈಗ ದಾರಿ ಕಂಡುಕೊಳ್ಳೋದು ಹೇಗೆ? ಇದು ಎಷ್ಟೋ ಜನ ಏನ್ ಮಾಡ್ತಾರೆ, ತಮ್ಮ ದಾರಿಯನ್ನೇ ಸರಿಯಾದ ಹುಡ್ಕೊಳ್ಳೋದಿಲ್ಲ. ಯಾವ್ಯಾವ್ದೋ ಪುಸ್ತಕವನ್ನು ಓದ್ತಿರ್ತಾರೆ, ಸಿಲೆಬಸ್ನ ಮರ್ತಿರ್ತಾರೆ. ಹೀಗಾಗಿ ಆ ಪರೀಕ್ಷೆಯಲ್ಲಿ ಬೇಕಾದಾಗೆ ಓದೋದಿಲ್ಲ. ಅದರ ಬದಲು ಏನೇನೋ ಓದಿ ಎಷ್ಟೊಂದು ಜನ ವೈಫಲ್ಯರಾಗ್ತಾರೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ನಾಡವರ ಸಮುದಾಯದ ಸಂಸ್ಕೃತಿ, ನಾಡವರ ಸಮುದಾಯವಿರುವ ಊರುಗಳ ವಿಭಿನ್ನ ವೈಶಿಷ್ಟ್ಯತೆ ಹಾಗೂ ನಾಡವರ ಜಾತ್ಯತೀತ ನಿಲುವು ಮತ್ತು ಸಹಬಾಳ್ವೆಯ ಬದುಕಿನ ಬಗ್ಗೆ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿದ್ದ ಧಾರವಾಡದ ಖ್ಯಾತ ವೈದ್ಯೆ ಡಾಕ್ಟರ್ ತೃಪ್ತಿ ತೊರ್ಕೆ ಶುಭಾಶಯ ಕೋರಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದಾಂಡೇಲಿ ನಾಡವರ ಸಂಘದ ಅಧ್ಯಕ್ಷೆ ಕೀರ್ತಿ ಗಾಂವ್ಕರ್, ನಾಡವರ ಭಾಷೆ ವಿಶೇಷ ಸೊಗಡಿರುವ ಭಾಷೆಯಾಗಿದ್ದು ಇಂದು ಅದನ್ನ ಮರೆಯುತ್ತಿರುವ ನಾವು ಶುದ್ಧವಾದ ಭಾಷೆಯತ್ತ ವಾಲುತ್ತಿದ್ದೇವೆ. ನಮ್ಮ ನಮ್ಮ ಮನೆಯಲ್ಲಾದ್ರೂ ನಮ್ಮ ಆಡು ಭಾಷೆಯನ್ನ ಮಾತನಾಡಬೇಕು ಎಂದರು.
ನಮ್ಮ ಮಕ್ಕಳಿಗೆ ಏನು ಒಂದು ಸಜೆಷನ್ ಅನ್ನು ಕೊಟ್ಟಿದ್ದಾರೆ, ಈ ಒಂದು ಅವಕಾಶವನ್ನು ತೆಗೆದುಕೊಂಡು ನಾವು ಮುಂದೆ ತಮ್ಮ ಭವಿಷ್ಯದಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಹೋಗಲಿಕ್ಕೆ ನಮ್ಗೆ ಎಷ್ಟೊಂದು ಅವಕಾಶ ಇದೆ. ಇವತ್ತು ತಂತ್ರಜ್ಞಾನ ಬೆಳೆದಿದೆ, ಬೆರಳಿನ ತುದಿಯಲ್ಲಿ ಎಲ್ಲವೂ ಸಿಗುವಂತ ಈ ಸಮಯದಲ್ಲಿ ಮಕ್ಕಳಿಗೆ ನೀವು ಹೋಗುವಂತ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಪ್ರೋತ್ಸಾಹದ ಮಾತುಗಳನ್ನು ಹೇಳಿದ್ದಾರೆ.
ಸಮಾಜದ ಹಿರಿಯರಾದ ಅಶೋಕ್ ರಾಮನಾಯಕ್, ರಾಧಾ ಗೋವಿಂದ್ ನಾಯಕ್ ಗೌರವ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸೇವಾ ನಿವೃತ್ತರಾದ ಪಾಂಡುರಂಗ ನಾಯಕ್, ಅರವಿಂದ್ ನಾಯಕ್, ಜೀವನ ನಾಯಕ್, ಇಂದಿರಾ ನಾಯಕ್, ಶಾಂತಾ ನಾಯಕ್ರನ್ನ ಸನ್ಮಾನಿಸಿ ಗೌರವಿಸಿದ್ರು. ಜೊತೆಗೆ ನಾಡವರ ಸಮಾಜದ ಮಾಜಿ ಅಧ್ಯಕ್ಷರಾದ ಎಂಆರ್ ನಾಯಕ್, ಪ್ರಭಾಕರ್ ನಾಯಕ್ ಹಾಗೂ ಪಾಂಡುರಂಗ್ ನಾಯಕರನ್ನ ಕೂಡ ಸನ್ಮಾನಿಸಿ ಗೌರವಿಸಿದ್ರು. ಏಳನೇ ತರಗತಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ ಹದಿನೈದು ವಿದ್ಯಾರ್ಥಿಗಳಿಗೆ ಬೆಳ್ಳಿ ಪದಕ ನೀಡಿ ಗೌರವಿಸಿದ್ರು. ದಾಂಡೇಲಿಯ ನಾಡವರ ಸಂಘದ ಕಾರ್ಯದರ್ಶಿ ಸುಭಾಷ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ ವರದಿ ವಾಚಿಸಿದ್ರು. ಉಪಾಧ್ಯಕ್ಷ ಜೀವನ್ ನಾಯಕ್, ಎಂಆರ್ ನಾಯಕ್ ಸನ್ಮಾನಿತರ ಪರ ಮಾತನಾಡಿದ್ರು. ಮಾನಸ ವಾಸರೆ ಪ್ರಾರ್ಥಿಸಿದ್ರು. ರವಿ ಗಾಂವ್ಕರ್ ಸ್ವಾಗತಿಸಿದ್ರು. ಖಜಾಂಚಿ ಮಿಥುನ್ ನಾಯಕ್ ವಂದಿಸಿದ್ರು. ಜಲಜಾ ವಾಸರೆ ಹಾಗೂ ದೀಪ್ತಿ ನಾಯಕ್ ಕಾರ್ಯಕ್ರಮ ನಿರೂಪಿಸಿದ್ರು. ಸಮುದಾಯದ ಸದಸ್ಯರು ಉಪಸ್ಥಿತರಿದ್ದರು. Karwar Kadra ಜಲಾಶಯದ ಪ್ರವಾಹದಿಂದ ಅಣೆಕಟ್ಟಿನ ಕೆಳದಂಡೆಯ ಹಾಗೂ ನದಿ ತಟದಲ್ಲಿ ವಾಸಿಸುತ್ತಿರುವ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ಹೋಗುವಂತೆ ತಿಳಿಸಿದರೆ ಸಾಲದು. ಸಂತ್ರಸ್ತರಿಗೆ ಸುರಕ್ಷಿತ ಸ್ಥಳದಲ್ಲಿ ಶಾಶ್ವತ ಪರಿಹಾರ ಒದಗಿಸಲು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕೆಂದು ಕದ್ರಾ ಅಣೆಕಟ್ಟು ನೆರೆ ಸಂತ್ರಸ್ತರ ಹೋರಾಟ ಸಮಿತಿ ಅಧ್ಯಕ್ಷ ಉದಯ್ ನಾಯ್ಕ್ ಆಗ್ರಹಿಸಿದ್ದಾರೆ. ಸೋಮವಾರದಂದು ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕಳೆದ ಎರಡು ವರ್ಷಗಳಿಂದ ಕದ್ರಾ ಜಲಾಶಯದ ಕೆಳಭಾಗದಲ್ಲಿ ಕಾಳಿ ನದಿ ತಟದಲ್ಲಿ ವಾಸಿಸುವವರು ನೆರೆಯ ಆತಂಕದಲ್ಲೇ ಬದುಕುವಂತಾಗಿದೆ. ನೆರೆ ಬಂದಾಗ ತಾತ್ಕಾಲಿಕವಾಗಿ ಸೌಲಭ್ಯ ಒದಗಿಸುವ ನಾಟಕ ಮಾಡಲಾಗುತ್ತದೆ. ಆದರೆ ಸಂತ್ರಸ್ತರು ಪ್ರತಿ ವರ್ಷ ನೆರೆಯ ನೆರಳಿನಲ್ಲೇ ಆತಂಕದಿಂದ ಬದುಕುವ ಪರಿಸ್ಥಿತಿ ಇದೆ. ಜಲಾಶಯದ ನೀರು ಬಿಡುವಾಗ ಜನರಿಗೆ ತಮ್ಮ ಜಾನುವಾರುಗಳೊಂದಿಗೆ ಸುರಕ್ಷಿತ ಪ್ರದೇಶಕ್ಕೆ ಹೋಗಲು ಪ್ರಕಟಣೆ ನೀಡಿದ್ರೆ ಕರ್ತವ್ಯ ಮುಗಿಯುತ್ತೆ. ಜನರು ಹೋಗುವುದಾದ್ರೂ ಎಲ್ಲಿಗೆ, ಬದುಕುವುದಾದ್ರೂ ಹೇಗೆ ಎನ್ನುವುದನ್ನ ಜಿಲ್ಲಾಡಳಿತವೇ ತಿಳಿಸಬೇಕು. ಕಳೆದ ನೆರೆಯ ಸಂದರ್ಭದಲ್ಲಿ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಪೂರ್ಣ ಪರಿಹಾರ ನೀಡುವ ಕಾರ್ಯ ಇನ್ನೂ ಆಗಿಲ್ಲ. ಮನೆಯ ಮೊದಲ ಕಂತಾದ ತೊಂಬತ್ತೈದು ಸಾವಿರ ರೂಪಾಯಿ ನೀಡಿ ಸರ್ಕಾರ ಸುಮ್ಮನಿದ್ದು ಸಾಲ ಸೋಲ ಮಾಡಿ ಮನೆ ಕಟ್ಟಲು ಪ್ರಾರಂಭಿಸಿದ ಸಂತ್ರಸ್ತರು ಅತಂತ್ರದಲ್ಲಿ ಬದುಕುವಂತಾಗಿದೆ. ಕದ್ರಾ ಜಲಾಶಯದಿಂದ ಪ್ರತಿವರ್ಷ ಬಾಧಿತರಾಗುವ ಸಂತ್ರಸ್ತರಿಗೆ ಸರ್ಕಾರ ಸುರಕ್ಷಿತ ಪ್ರದೇಶದಲ್ಲಿ ಜಿ ಪ್ಲಸ್ ಟು ಮನೆ ನಿರ್ಮಿಸಿಕೊಡಬೇಕು ಹಾಗೂ ಸಂತ್ರಸ್ತರಿಗೆ ಉಚಿತವಾಗಿ ವಿದ್ಯುತ್ ಪೂರೈಸಬೇಕು. ಹಿಂದೆ ಪ್ರವಾಹದ ನೀರು ಬರುವ ಪ್ರದೇಶಗಳನ್ನು ಗುರುತಿಸಿ ಹಾಕಲಾಗಿದ್ದ ನಾಮಫಲಕಗಳು ಅಳಿಸಿ ಹೋಗಿದ್ದು, ಈಗ ಹಾಕಲಾಗಿರುವ ಅವೈಜ್ಞಾನಿಕ ನಾಮಫಲಕಗಳಿಂದ ಜನರು ಗೊಂದಲದಲ್ಲಿದ್ದಾರೆ. ಪ್ರತಿ ವರ್ಷ ನೆರೆ ಪ್ರವಾಹದಿಂದ ಸಂತ್ರಸ್ತರಾಗಿ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಜಿಲ್ಲಾಡಳಿತ ಹಾಗೂ ಸರ್ಕಾರ ಜನರ ತಾಳ್ಮೆಯನ್ನ ಇನ್ನೂ ಪರೀಕ್ಷಿಸಬಾರದು. ಜನರು ರಸ್ತೆಗಿಳಿದು ಪ್ರತಿಭಟನೆ ಮಾಡುವ ಪೂರ್ವದಲ್ಲೇ ಸಂತ್ರಸ್ತರ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸುವಂತಾಗಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅಶೋಕ್ ಗಜಿನ್ಕರ್, ಅಶ್ವಿನಿ ಪೆಡ್ನೇಕರ್, ಚಂದಾ ನಾಯ್ಕ್, ರೋಹಿದಾಸ್ ವೈಂಗಣ್ಕರ್, ಗುರುದಾಸ್ ಶೇಟ್, ಸಂದೀಪ್ ಕಲ್ಗುಟ್ಕರ್, ಪ್ರಸಾದ್ ಆಚಾರಿ, ನಾಗೇಶ್ ಭವನ್ಕರ್, ರಾಜೇಂದ್ರ ಮಾಳ್ಸೇಕರ್, ಅನಿಲ್ ಪಾಟೀಲ್, ಶ್ಯಾಮ್ ಪಡವಳ್ಕರ್, ದಿನೇಶ್ ನಾಯ್ಕ್, ನಾಗೇಶ್ ತಳೇಕರ್, ಪೂರ್ಣಾನಂದ್, ಮೋಹಿನಿ, ವರ್ಷಾ ಕುಮಾರ್, ವಿದ್ಯಾಧರ್, ಸುರೇಂದ್ರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.